ದೇಶದಲ್ಲಿ ಆ ವೈರಸ್ ಬರ್ತಿದೆ, ಈ ವೈರಸ್ ಬರ್ತಿದೆ, ಚೀನಾದಲ್ಲಿ ಆ ವೈರಸ್ ಬಂತು, ನಮ್ಮ ಕರ್ನಾಟಕ ರಾಜ್ಯವನ್ನು ಹೊಕ್ಕಿತು, ಭಾರತವನ್ನು ಹೊಕ್ಕಿತು, ಗಡಿಭಾಗದಿಂದ ಬರ್ತಾ ಇದೆ. ಇದರ ಬಗ್ಗೆ ಬಹಳ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಬಹಳ ಇಂಟ್ರೆಸ್ಟ್. ನಾವು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಭಾರಿ ಗಮನ ಹರಿಸ್ತಾ ಇದ್ದೇವೆ ಹೆಲ್ತ್ ಬಗ್ಗೆ. ಇಷ್ಟೆಲ್ಲ ಗಮನ ಹರಿಸುವವರಿಗೆ ನಮ್ಮ ದೇಶದಲ್ಲಿ ಎಷ್ಟೋ ಯುವಕರಿವತ್ತು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೋಗಕ್ಕೆ ಬಲಿಯಾಗ್ತಾ ಇದ್ದಾರೆ. ಹಾರ್ಟ್ ಅಟ್ಟ್ಯಾಕ್, ಕ್ಯಾನ್ಸರ್ ಇದಂತೂ ಒಂದು ಸಾಮಾನ್ಯ ಜ್ವರ, ಶೀತ, ಕೆಮ್ಮು, ನೆಗಡಿ ಥರ ಆಗ್ತಾ ಇದೆ. ಇದರ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲ. ಫುಡ್ ಕಲಬೆರಕೆ ಫುಡ್ಗಳು ರಾಜಾರೋಷವಾಗಿ ಹೋಗ್ತಾ ಇದೆ. ಎಣ್ಣೆಗೆ, ಆಯಿಲ್ಗೆ ಬೇರೆ ಕಲಬೆರಕೆ ಮಾಡುವುದು, ಆ ಫುಡ್ ಟೇಸ್ಟಿಂಗಿಗೆ ಟೇಸ್ಟಿಂಗ್ ಪೌಡರ್ಗಳನ್ನು ಹಾಕುವುದು, ಕ್ವಾಲಿಟಿ ಗುಣಮಟ್ಟಕ್ಕಿಂತ ಹೆಚ್ಚಾಗಿ ಬಾಯಿಗೆ ರುಚಿ ಇರಲಿಕ್ಕೆ ಏನೆಲ್ಲ ಬೇಕು ಅಂತ ಕಲರ್ಗಳನ್ನು ಹಾಕುವುದು, ಕೆಮಿಕಲ್ಸ್ಗಳನ್ನು ಹಾಕುವುದು, ಇಂಥದ್ದು ನಡೀತಾ ಇದೆ. ಇದರ ಬಗ್ಗೆ ಕಾನ್ಸಂಟ್ರೇಷನೇ ಇಲ್ಲ. ಜನಗಳು ಸಾಯ್ತಾ ಇದ್ದಾರೆ, ಎಷ್ಟೋ ಮಂದಿಯ ಭಾರತೀಯರ ಆಯುಷ್ಯ ಕಮ್ಮಿ ಆಗ್ತಿದೆ, ಯುವಶಕ್ತಿಗಳ ದೇಶ ಕುಗ್ಗಿ ಹೋಗ್ತಿದೆ. ಇದರ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲ. ನಮಗೆ ಚೀನಾದಿಂದ ಬಂದ ವೈರಸ್ ಅಥವಾ ಬೇರೆ ಯಾವುದು ದೇಶದಿಂದ ಬಂದಂಥ ವೈರಸ್ಗಳದೇ ನಮಗೆ ಚಿಂತೆ. ಆ ಇದು ಚಿಂತೆ ಇಲ್ಲ. ಯಾಕೆ ಫುಡ್ ಡಿಪಾರ್ಟ್ಮೆಂಟ್ ಅಂತಿದೆ, ಎಂತ ಎಮ್ಮೆ ಮೇಯಿಸ್ಲಿಕ್ಕಿರುವುದಾ? ಆ ಆಹಾರವನ್ನು ಟೆಸ್ಟ್ ಮಾಡಲಿಕ್ಕೆ, ಫುಡ್ಗಳನ್ನು ಟೆಸ್ಟ್ ಮಾಡಲಿಕ್ಕೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಯಾವುದನ್ನು ಟೆಸ್ಟ್ ಮಾಡ್ತಾ ಇಲ್ಲ. ಕಂಪ್ಲೀಟ್ ಫೇಲ್ಯೂರ್. ಎಲ್ಲ ತುಪ್ಪ ಹಿಡ್ದು, ಎಣ್ಣೆ ಹಿಡ್ದು, ತಿನ್ನುವಂಥ ಸಾಂಬಾರು ಪೌಡರ್ಗಳಿಂದ ಹಿಡಿದು ಎಲ್ಲ ಕಲಬೆರಕೆಗಳು ಕಲಬೆರಕೆಗಳು. ಇದನ್ನು ಮಾರುವಂತಹ ವ್ಯಕ್ತಿಗಳೆಲ್ಲ ಕೋಟಿಗಟ್ಟಲೆಯ ಮನೆ ಕಟ್ಟಿ, ದಿವಸಕ್ಕೆ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನು ಕಟ್ಟಿ ಮೇಲೆ ಮೇಲೆ ಹೋಗ್ತಾ ಇದ್ದಾರೆ. ಆದರೆ ಇದನ್ನು ತಿಂದವ ಸಹ ಹೋಗ್ತಾ ಇದ್ದಾನೆ ಮೇಲೆ, ಮಾರುವವ ಸಹ ಮೇಲೆ ಹೋಗ್ತಿದ್ದಾನೆ ದುಡ್ಡಿನಲ್ಲಿ, ಇದನ್ನು ತಿಂದವರು ಮೇಲೆ ಹೋಗ್ತಿದ್ದಾರೆ ಸತ್ತು. ಸೊ ಯಾಕೆ ಸರ್ಕಾರಕ್ಕೆ ಇದರ ಬಗ್ಗೆ ಗಮನ ಇಲ್ಲ? ನಿಜವಾಗಿ ಜನರ ಬಗ್ಗೆ ಕಾಳಜಿದ್ರೆ ವೈರಸ್ ಅದು ಇದು ಅಂತೇಳಿ ಜನರ ದಾರಿ ತಪ್ಪಿಸುವ ಬದಲು ದೇಶದಲ್ಲಿ ಒಕ್ಕಿದಲ್ಲ ಇಂಥ ಯುವಕರ ಆಯುಷ್ಯವನ್ನು ಹಾಳು ಮಾಡ್ತಿರುವಂಥದ್ದು, ಹಾರ್ಟಿಗೆ ಪ್ರಾಬ್ಲಮ್ ಮಾಡುವಂಥದ್ದು, ಇದರ ಕಡೆಗೆ ಗಮನ ಕೊಡಿ. ಭಾರತ ಸರ್ಕಾರ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೇನೆ, ಆಯಿಲ್ ಕಲಬೆರಕೆಗಳು ನಡೀತಾ ಇದೆ, ಮಸಾಲಾ ಪೌಡರ್ಗಳಿಗೆ ಕಲಬೆರಕೆಗಳು, ಖಾರಕ್ಕೆ ಒಂದು ಎಣ್ಣೆ ಬರ್ತದೆ, ಒಂದು ಡ್ರಾಪ್ಸ್ ಎಣ್ಣೆ ಹಾಕ್ತಾರೆ ಮಸಾಲಾ ಪೌಡರ್ಗಳಲ್ಲಿ, ಖಾರ ಹಾಕ್ಲಿಕ್ಕೆ ಒಂದು ಡ್ರಾಪ್ಸ್ ಎಣ್ಣೆ, ಕಲರ್ಸ್ಗಳು ಟೆಸ್ಟ್ ಮಾಡ್ಲಿಕ್ಕಾಗಲ್ವಾ? ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ಇಲಾಖೆ ಅಂತ ಇದೆಲ್ಲ ಯಾಕಿರುದು ಯಾಕಿರುದು? ಇಂಥ ಕೆಮಿಕಲ್ ಹೊತ್ತಿರುವಂಥ ಗಾಡಿಗಳು ಇಂಡಸ್ಟ್ರಿಗಳಿಗೆ ಬೆಳಗ್ಗೆ ಬೆಳಗ್ಗೆ ಬರ್ತದೆ, ಬೆಳಗ್ಗೆ ಬೆಳಗ್ಗೆ can can ಅಲ್ಲಿ ಇಟ್ಕೊಂಡು ಬರ್ತಾರೆ. ಇದು ನಿಮ್ಗೆ ಕಾಣುದಿಲ್ವ? ಇಡಿಲಿಕ್ಕಾಗಲ್ವಾ? ಉಳಿದದ್ದು ಇಡಿಲಿಕ್ಕೆ ಕಷ್ಟ, ನಿಮ್ದು ಇಡಿಲಿಕ್ಕೆ ಸುಲಭ. ಯಾಕಂತ ಹೇಳಿದ್ರೆ ಮಿಕ್ಸ್ ಮಾಡಿದ್ರೆ ಅದನ್ನು ಕೊಂಡೋಗಿ ಟೆಸ್ಟ್ ಮಾಡಿದ್ರೆ ಸಿಗ್ತದೆ. ಯಾಕೆ ಟೆಸ್ಟ್ ಮಾಡ್ತಾ ಇಲ್ಲ? ಯಾಕೆ ಟೆಸ್ಟ್ ಮಾಡ್ತಾ ಇಲ್ಲ? ಹಾಕುವ ಚಪ್ಪಲಿಗೆ ಗ್ಯಾರಂಟಿ ಉಂಟು, ಬಟ್ಟೆಗೆ ಗ್ಯಾರಂಟಿ ಉಂಟು, ತಿನ್ನುವ ಆಹಾರ ವಸ್ತುಗಳಿಗಿಲ್ಲ. ಸೊ ಇದನ್ನು ನಿಲ್ಲಿಸಲಿಕ್ಕೆ ನೋಡಿ, ಎಷ್ಟೋ ಯುವಕರು ಬಲಿಯಾಗ್ತಿದ್ದಾರೆ, ನಿಲ್ಲಿಸಿ.